ನಿಮಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ವಾ? ಎರಡು ನಿಮಿಷ ಪುಸ್ತಕ ತೆಗೆದ್ರೆ ಫೋನ್ ನೋಟಿಫಿಕೇಷನಿಂದ ಮತ್ತೆ ಮತ್ತೆ ಡಿಸ್ಟ್ರಾಕ್ಟ್ ಆಗ್ತಿದ್ದೀರಾ? ಮೊಬೈಲ್ ಸೈಲೆಂಟ್ ಹಾಕಿದ್ರೂ ಮತ್ತೆ ಮತ್ತೆ ಚೆಕ್ ಮಾಡ್ಬೇಕನ್ಸತ್ತಾ? ಇನ್ನೂ ಸಮಯ ಇದೆ ಅಂತ ಕಾಲಹರಣ ಮಾಡ್ತಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಸಮಯ ಇದೆ, ಗುರಿ ಇದೆ, ಆದರೆ ಅದಕ್ಕೆ ಮೋಟಿವೇಶನ್ ಸಾಕಾಗ್ತಿಲ್ವಾ? ಅದು ನಿಮ್ಮ ತಪ್ಪಲ್ಲ, ಇದು ನಿಮ್ಮ ಮೆದುಳಲ್ಲಿ ನಡೆಯೋ ಒಂದು ನಿಗೂಢ ಆಟ. ಅದೇ ಡೋಪಮಿನ್. ಅದು ನಮ್ಮ ಮೆದುಳಿನ ಒಂದು ಕೆಮಿಕಲ್ ಮೆಸೆಂಜರ್. ಅಂದರೆ ಯಾವುದೇ ಚಟುವಟಿಕೆಯಿಂದ ಖುಷಿ ಅಥವಾ ಸಂತೋಷ ಆದಾಗ ರಿಲೀಸ್ ಆಗೋ ಕೆಮಿಕಲ್ಲೇ ಡೋಪಮಿನ್. ಅದೇ ರೀಲ್ಸ್ ನೋಡುವಾಗ, ಚಾಕ್ಲೇಟ್ಸ್ ತಿನ್ನುವಾಗ, ಪಬ್ಜಿ ಆಡುವಾಗ ಈ ಕೆಮಿಕಲ್ ರಿಲೀಸ್ ಆಗಿ ನಾವು ಅದರಿಂದ ಅಡಿಕ್ಟಿವ್ ಆಗ್ತೀವಿ. ಹೆಚ್ಚು ಡೋಪಮಿನ್ ಆದಷ್ಟು ನಾವು ಕಡಿಮೆ ಮೋಟಿವೇಟೆಡ್ ಆಗಿರ್ತೀವಿ. ಅಂದರೆ ರೀಡಿಂಗ್, ರೈಟಿಂಗ್, ಸ್ಟಡಿ, ಜಿಮ್ ಇವಕ್ಕೆ ಡೋಪಮಿನ್ ಕಡಿಮೆ ಸಿಗತ್ತೆ. ಯಾಕಂದರೆ ಇದಕ್ಕೆ ನಾವು ಶ್ರಮ ಸ್ವಲ್ಪ ಎಕ್ಸ್ಟ್ರಾ ಹಾಕಬೇಕಾಗತ್ತೆ. ಅದೇ ಎಕ್ಸಾಂಪಲ್ ತಗೊಳ್ಳಿ, ನೀವು ರೀಲ್ಸ್ ನೋಡುವಾಗ ಅಥವಾ ಅದನ್ನ ಸ್ಕ್ರೋಲ್ ಮಾಡ್ತಾ ಇರುವಾಗ ಅಷ್ಟಾಗಿ ಶ್ರಮದ ಅಗತ್ಯವಿರಲ್ಲ. ಹಾಗಾದಾಗ ಡೋಪಮಿನ್ ರಿಲೀಸ್ ಹೆಚ್ಚಾಗಿರತ್ತೆ, ಅದಕ್ಕೆ ನಾವು ಅಡಿಕ್ಟಿವ್ ಆಗಿಬಿಟ್ಟಿರ್ತೀವಿ. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನು? ಇದನ್ನು ಬ್ಯಾಲೆನ್ಸ್ ಮಾಡೋದು. ಹೌದು, ಈ ಬ್ಯಾಲೆನ್ಸ್ ಮಾಡೋ ಪ್ರಕ್ರಿಯೆಗೆ ಡೋಪಮಿನ್ ಡಿಟಾಕ್ಸ್ ಅಂತ ಕರೀತಾರೆ. It means ನಮಗೆ ಖುಷಿ ಕೊಡೋ ಆ್ಯಕ್ಟಿವಿಟೀಸ್ನಿಂದ ಒಂದು ದಿನ ಬ್ರೇಕ್ ತೆಗೆದು ಮೆದುಳನ್ನು ರೀಸೆಟ್ ಮಾಡೋದು, ನಿಮ್ಮ ಫೋನಿನ ಥರ. ಸ್ಟೆಪ್ ಒನ್, ನಾವು ಬೆಳಗ್ಗೆ ಎದ್ದ ಮೇಲೆ ನಾಲ್ಕು ಗಂಟೆಗಳ ಕಾಲ ಮೊಬೈಲನ್ನು ಹಿಡಿಯದೇ ಇರೋದು. ಅವಾಗ ನಮಗೆ ಸ್ವಲ್ಪ ಪ್ರೊಡಕ್ಟಿವ್ ಬೂಸ್ಟ್ ಸಿಗತ್ತೆ. Step two, boring productive task ಮಾಡೋದು. ನಾವು ಹೆಚ್ಚಾಗಿ ಯಾವುದನ್ನು ತುಂಬ ಅವಾಯ್ಡ್ ಮಾಡ್ತಿರ್ತೀವೋ ಅದರಲ್ಲೇ ರಿಯಲ್ ಮ್ಯಾಜಿಕ್ ಅಡಗಿರತ್ತೆ. ಸ್ಟಡಿ, ಎಕ್ಸಸೈಸ್, ವಾಕಿಂಗ್ ಮಾಡೋದ್ರಿಂದ ಸ್ಲೋಲಿ ಡೋಪಮಿನ್ ಸಿಗ್ನಲ್ಗಳು ಮರುಸೃಷ್ಟಿಯಾಗತ್ತೆ. ಸ್ಟೆಪ್ ತ್ರೀ, ನಿಮಗೆ ಇನ್ನೊಂದು ಎಫೆಕ್ಟಿವ್ ಆಗಿರೋ ಸೊಲ್ಯೂಷನ್ ಅಂದ್ರೆ ಕೋಲ್ಡ್ ಶವರ್ ಮಾಡೋದು. ತಣ್ಣೀರಿನ ಸ್ನಾನ ಮಾಡೋದ್ರಿಂದ ಡೋಪಮಿನ್ ಅನ್ನ ಟ್ರಿಗರ್ ಮಾಡ್ತೀವಿ. ಅದರಿಂದ ಅದನ್ನ ನಾವು ಸ್ಟೇಬಲ್ ಆಗಿ ಇಡೋಕೆ ಸಹಾಯ ಆಗತ್ತೆ. ಇನ್ನೊಂದು ಮೆಥಡ್ ಅಂದ್ರೆ ಜರ್ನಲ್ ಬರೆಯೋದು. ತಪ್ಪಾದ್ರೂ ಸರಿ ಜರ್ನಲ್ ನ ಬರೆಯೋ ಹ್ಯಾಬಿಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ದಿನನಿತ್ಯದ ಜರ್ನಲ್ ಮಾಡೋದ್ರಿಂದ ನಿಮ್ಮ ಬೆಳವಣಿಗೆಯ ಬಗ್ಗೆ ನಿಮ್ಗೆ ಹಿಡಿತಾ ಇರುತ್ತೆ. ಸ್ಟೆಪ್ ಫೋರ್, ಒಂದು ಇಡೀ ದಿನ ನಾವು ಎಂಟರ್ಟೈನ್ಮೆಂಟ್ನ ಅವಾಯ್ಡ್ ಮಾಡಬೇಕು. ಅದು ಮಾಡಿ ನೀವು ರಿಸಲ್ಟ್ಸ್ ಅನ್ನ ಎಫೆಕ್ಟಿವ್ ಆಗಿ ಕಾಣ್ತೀರಾ. ಡೋಪಮಿನ್ ಡಿಟಾಕ್ಸ್ನ ಫಾಲೋ ಮಾಡಿದ್ರೆ ನಿಮ್ಮ ಫೋಕಸ್ ನಿಮ್ಮ ಗುರಿಯತ್ತ ಇರುತ್ತೆ. ನೀವು ಅಂದಷ್ಟೇ ಅಲ್ಲ, ಪ್ರತಿದಿನ ಅದನ್ನ ಫಾಲೋ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ. ಅಂದ್ರೆ ನೀವು ಪ್ರೊಡಕ್ಟಿವ್ ಆಕ್ಟಿವಿಟೀಸ್ಗೆ ಅಡಿಕ್ಟಿವ್ ಆಗ್ತೀರಾ. ನನ್ನ ಫ್ರೆಂಡ್ನ ಒಂದು ಚಿಕ್ಕ ಕತೆ ಹೇಳ್ತೀನಿ. ಅವನು ಇಂಜಿನಿಯರಿಂಗ್ ಫೈನಲ್ ಇಯರ್ ಇರಬೇಕಾದ್ರೆ ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಸಬ್ಜೆಕ್ಟಲ್ಲಿ ಬ್ಯಾಕ್ಲಾಗ್ ಆಗಿದ್ದ, ಅಂದ್ರೆ ಫೇಲ್ ಆಗಿದ್ದ. ಯಾವಾಗ ನೋಡಿದ್ರು ವಾಟ್ಸಪ್ ಮತ್ತೆ ಲೇಟ್ ನೈಟ್ ಮೂವೀಸ್, ಗೇಮ್ಸ್ ಅಂತ ತುಂಬಾ ಅಡಿಕ್ಟಿವ್ ಆಗಿ ಹೋಗಿದ್ದ. ಅವಾಗ ಅವನ ಡೋಪಮಿನ್ ಲೆವೆಲ್ ಬಿದ್ದು ಹೋಗಿತ್ತು. ಆದ್ರೆ ಅವನು seven days dopamine detox challenge ಅನ್ನ ತಗೊಂಡ. ಅವನು ಕಂಟಿನ್ಯೂಸ್ ಆಗಿ ಕಷ್ಟ ಆದ್ರೂ ಫಾಲೋ ಮಾಡ್ದ. ಫೋನಿಂದ ದೂರ ಆದ, ವಾಕಿಂಗ್, ಜಿಮ್ ಅಂತ ಒಂದು ಡಿಸಿಪ್ಲಿನ್ ರೂಟೀನ್ ನ ಸ್ಟಾರ್ಟ್ ಮಾಡ್ದ. ಮೂರು ತಿಂಗಳ ನಂತರ ಫೇಲ್ ಆಗಿದ್ದ ಹುಡುಗ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಕೊಂಡ. ಸಿಕ್ಸ್ ಎ ಎಂ ರುಟೀನ್ ನ ಫಾಲೋ ಮಾಡ್ದ. ಮೆಂಟಲಿ ತುಂಬಾ ಸ್ಟೇಬಲ್ ಆದ. ಇದು ನಿಮ್ಮಿಂದ ಕೂಡ ಸಾಧ್ಯ. ಈ ವಿಡಿಯೋ ಇಲ್ಲಿವರೆಗೂ ನೀವು ನೋಡ್ತಾ ಇದ್ರೆ ನಿಮ್ಮಲ್ಲೂ ಒಂದು ಗುರಿ ಇದೆ, ಆ ಶಕ್ತಿ ಇದೆ. ನಿಮ್ಮ ಬ್ರೈನ್ಗೆ ಏನಾದರೂ ರಿಯಲ್ ಮೋಟಿವೇಶನ್ ಕೊಡ್ಬೇಕು ಅನ್ಕೊಂಡಿದ್ರೆ ಡೋಪಮಿನ್ ಡಿಟಾಕ್ಸ್ನ ಚಾಲೆಂಜ್ ಆಗಿ ತಗೊಳ್ಳಿ. ನಿಮ್ಮ ಲೈಫ್ ಬದಲಾಗುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಕೊಡೋಕೆ ಮರಿಬೇಡಿ. ಯಾಕಂದ್ರೆ ಇನ್ನೊಂದಿಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಿಮ್ಮ ಮುಂದೆ ತಗೊಂಡು ಬರ್ತೀನಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡೋಕೆ ಮರಿಬೇಡಿ. ಇನ್ನೊಂದಿಷ್ಟು ಜನಕ್ಕೆ ಈ ವಿಡಿಯೋದಿಂದ ಸಹಾಯ ಆಗಲಿ ಅಂತ ನಾನು ಬಯಸ್ತೀನಿ. ಧನ್ಯವಾದ.